ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ಕೇಂದ್ರ ಸರ್ಕಾರದಿಂದ ನಿಮಗೆ ಸಿಗಲಿವೆ ಈ ಎಲ್ಲ ಸ್ಕಾಲರ್ಶಿಪ್ಗಳು. ವಿದ್ಯಾರ್ಥಿಗಳಿಗೆ ಸರ್ಕಾರದ ಪ್ರಧಾನಮಂತ್ರಿ ಯೋಜನೆಗಳು ಶಿಕ್ಷಣ, ಕೌಶಲ್ಯ ಅಭಿವೃದ್ಧಿ ಮತ್ತು ಆರ್ಥಿಕ ಸಹಾಯದಲ್ಲಿ ಸಮಗ್ರ ಬೆಂಬಲವನ್ನು ಒದಗಿಸೋಕೆ ವಿನ್ಯಾಸಗೊಳಿಸಲಾಗಿದೆ. ಮೇ ಇಪ್ಪತ್ತಾರು ಎರಡ್ ಸಾವಿರದ ಹದಿನಾಲ್ಕರಿಂದ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು ಅಧಿಕಾರ ಸ್ವೀಕರಿಸಿಕೊಂಡಿದ್ದು, ಕಡಿಮೆ ಆದಾಯದ ಕುಟುಂಬಗಳ ಆರ್ಥಿಕವಾಗಿ ಅಗತ್ಯವಿರುವ ವಿದ್ಯಾರ್ಥಿಗಳಿಗೆ ಅವರ ಭವಿಷ್ಯವನ್ನ ಉಜ್ವಲಗೊಳಿಸುವ ವಿವಿಧ ವಿದ್ಯಾರ್ಥಿ ವೇತನಗಳು ಮತ್ತು ಕೋರ್ಸ್ಗಳಿಗೆ ಪ್ರವೇಶವನ್ನ ನೀಡೋಕೆ ಶ್ರಮಿಸ್ತಾ ಇದ್ದಾರೆ. ಕೋರ್ಸ್ ಅವಧಿಯನ್ನ ಅವಲಂಬಿಸಿ ಒಂದರಿಂದ ಐದು ವರ್ಷಗಳವರೆಗೆ ಆಯ್ದಂತಹ ವಿದ್ಯಾರ್ಥಿಗಳಿಗೆ ಹಣಕಾಸಿನ ಬೆಂಬಲವನ್ನ ನೀಡುತ್ತೆ. ಗಂಡು ಮಕ್ಕಳಿಗೆ ಮಾಸಿಕ ಎರಡ್ ಸಾವಿರದ ಐನೂರು ರೂಪಾಯಿ ಮತ್ತು ಹೆಣ್ಣು ಮಕ್ಕಳಿಗೆ ಮಾಸಿಕ ಮೂರು ಸಾವಿರ ರೂಪಾಯಿ ಹಣವನ್ನ ಆಯ್ಕೆ ಮಾಡಿದ ವಿದ್ಯಾರ್ಥಿಗಳ ಬ್ಯಾಂಕ್ ಖಾತೆಗಳಿಗೆ ಸಿಇಎಸ್ ಮೂಲಕ ಜಮಾ ಮಾಡಲಾಗುತ್ತೆ. ಕುಟುಂಬಗಳ ಮೇಲಿನ ಆರ್ಥಿಕ ಹೊರೆಯನ್ನ ಸರಾಗಗೊಳಿಸುವ ಮತ್ತು ಉನ್ನತ ಶಿಕ್ಷಣವನ್ನ ಉತ್ತೇಜಿಸುವ ಗುರಿಯನ್ನ ಹೊಂದಿದೆ. ವೈದ್ಯಕೀಯ, ದಂತ ವೈದ್ಯಕೀಯ, ಪಶು ವೈದ್ಯಕೀಯ, ಇಂಜಿನಿಯರಿಂಗ್, ಎಂಬಿಎ, ಎಂಸಿಎ ಕ್ಷೇತ್ರಗಳಲ್ಲಿ ಅಧ್ಯಯನಕ್ಕಾಗಿ ಅನುಮೋದಿಸಲ್ಪಟ್ಟ ವಿದ್ಯಾರ್ಥಿಗಳು ಸೇರಿದಂತೆ ವಿವಿಧ ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳಲ್ಲಿ ದಾಖಲಾದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ನೀಡಲಾಗುತ್ತದೆ. ಪ್ರತಿ ಶೈಕ್ಷಣಿಕ ವರ್ಷದಲ್ಲಿ ಒಟ್ಟು ಐದು ಸಾವಿರದ ಐನೂರು ವಾರ್ಡ್ಗಳು ವಿಧವೆಯ ಮಾಜಿ ಸೈನಿಕರನ್ನ ವಿದ್ಯಾರ್ಥಿ ವೇತನವನ್ನ ಪಡೆಯೋಕೆ ಆಯ್ಕೆ ಮಾಡಲಾಗುತ್ತೆ. ಅಭ್ಯರ್ಥಿಯು ಕನಿಷ್ಠ ಶೈಕ್ಷಣಿಕ ಅರ್ಹತೆ ಅವಶ್ಯಕತೆಗಳನ್ನು ಪೂರೈಸಿರಬೇಕು. ಇದರಲ್ಲಿ ಹತ್ತು ಪ್ಲಸ್ ಎರಡು ಡಿಪ್ಲೊಮಾ ಮತ್ತು ಪದವಿ, ಕನಿಷ್ಠ ಅರವತ್ತು ಪರ್ಸೆಂಟ್ ರಷ್ಟು ಒಟ್ಟಾರೆ ಅಂಕಗಳು. ಅಭ್ಯರ್ಥಿಯು ಅವಲಂಬಿತ ವಾರ್ಡ್ ಅಥವಾ ಮಾಜಿ ಕೋಸ್ಟ್ ಗಾರ್ಡ್ ಸಿಬ್ಬಂದಿ ಅಥವಾ ಸೇವಾ ಸದಸ್ಯರ ವಿಧವೆಯಾಗಿರಬೇಕು. ಲ್ಯಾಟರಲ್ ಎಂಟ್ರಿ ಮತ್ತು ಇಂಟಿಗ್ರೇಟೆಡ್ ಕೋರ್ಸ್ಗಳನ್ನು ಹೊರತುಪಡಿಸಿ ಅಭ್ಯರ್ಥಿಯು ಮೊದಲ ವರ್ಷದ ಕೋರ್ಸ್ಗೆ ದಾಖಲಾಗಿರಬೇಕು. ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಆಯೋಜಿಸಿರುವ ಪ್ರಧಾನಮಂತ್ರಿ ಕೌಶಲ್ ವಿಕಾಸ್ ಯೋಜನೆ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯದ ಪ್ರಮುಖ ಕಾರ್ಯವಾಗಿದೆ. ಪ್ರಧಾನಮಂತ್ರಿ ಯುವ ತರಬೇತಿ ಕಾರ್ಯಕ್ರಮ ಎಂದು ಕರೆಯಲ್ಪಡುವಂತಹ ಈ ಯೋಜನೆಯು ಕೌಶಲ್ಯ ಅಭಿವೃದ್ಧಿ ಮತ್ತು ಕೌಶಲ್ಯಗಳ ಪ್ರಾಮಾಣೀಕರಣದ ಮೇಲೆ ಕೇಂದ್ರೀಕರಿಸುತ್ತೆ. ಯುವಕರು ತಮ್ಮ ಕೌಶಲ್ಯಕ್ಕಾಗಿ ಮನ್ನಣೆ ಪಡೆಯೋಕೆ ಸಹಾಯ ಮಾಡುತ್ತೆ ಮತ್ತು ಅವರ ಉದ್ಯೋಗವನ್ನು ಹೆಚ್ಚಿಸುತ್ತದೆ. ಪಿಎಂಕೆವಿವೈ ಅಡಿಯಲ್ಲಿ ಮೂರು ರೀತಿಯ ತರಬೇತಿಯನ್ನ ನೀಡಲಾಗುವುದು. ಅಂದ್ರೆ ಅಲ್ಪಾವಧಿಯ ತರಬೇತಿ, ಪೂರ್ವ ಕಲಿಕೆಯ ಗುರುತಿಸುವಿಕೆ ಮತ್ತು ವಿಶೇಷ ಯೋಜನೆಗಳು. ಹದಿನೈದರಿಂದ ನಲವತ್ತೈದು ವರ್ಷ ವಯಸ್ಸಿನ ಒಳಗಿರುವವರು, ಕೌಶಲ್ಯ ಅಥವಾ ಮರುಕೌಶಲ್ಯವನ್ನು ಬಯಸುವವರು, ಔಪಚಾರಿಕ ಶಿಕ್ಷಣವಿಲ್ಲದವರು, ಶಾಲೆ ಅಥವಾ ಕಾಲೇಜು ಬಿಟ್ಟವರು ಮತ್ತು ನಿರುದ್ಯೋಗಿ ಯುವ ಭಾರತೀಯ ಪ್ರಜೆಗಳು ಅಲ್ಪಾವಧಿಯ ತರಬೇತಿಗೆ ಅರ್ಜಿ ಸಲ್ಲಿಸೋಕೆ ಅರ್ಹರಾಗಿರ್ತಾರೆ. ಹದಿನೈದರಿಂದ ನಲವತ್ತೈದು ವರ್ಷ ವಯಸ್ಸಿನ ಮಿತಿಯನ್ನು ಹೊಂದಿರುವವರು, ಅಂಚಿನಲ್ಲಿರುವವರು, ದುರ್ಬಲರು ಇತ್ಯಾದಿ ಮತ್ತು ಹೆಚ್ಚುವರಿ ಸಹಾಯ ಅಥವಾ ಭವಿಷ್ಯದ ಕೌಶಲ್ಯವನ್ನ ಅಭಿವೃದ್ಧಿಪಡಿಸಲು ಒತ್ತು ನೀಡುವ ಉದ್ಯೋಗದ ಪಾತ್ರಗಳ ಅಗತ್ಯವಿರುವವರು ಪಿಎಂಕೆವಿವೈ ಅಡಿಯಲ್ಲಿ ವಿಶೇಷ ಯೋಜನೆಗಳಿಗೆ ಅರ್ಜಿ ಸಲ್ಲಿಸೋಕೆ ಅರ್ಹರಾಗಿರುತ್ತಾರೆ.
ಪಿಎಂಕೆವಿವೈ ಪೂರ್ವ ಕಲಿಕೆಯ ಅನುಭವ ಅಥವಾ ಸಾಮರ್ಥ್ಯಗಳನ್ನು ಹೊಂದಿರುವ ಮತ್ತು ಮೌಲ್ಯಮಾಪನ ಮಾಡೋಕೆ ಮತ್ತು ಪ್ರಾಮಾಣೀಕರಿಸಲು ಸಿದ್ಧರಿರುವ ಹದಿನೆಂಟರಿಂದ ಐವತ್ತೊಂಬತ್ತು ವರ್ಷ ವಯಸ್ಸಿನ ಅಭ್ಯರ್ಥಿಗಳಿಗೆ ಪೂರ್ವ ಕಲಿಕೆಯ ತರಬೇತಿಯನ್ನು ಗುರುತಿಸುತ್ತದೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದಿಂದ ಪೋಷಕರು, ಕಾನೂನು ಪಾಲಕರು ಅಥವಾ ದತ್ತು ಪಡೆದ ಪೋಷಕರನ್ನ ಕಳೆದುಕೊಂಡ ಮಕ್ಕಳನ್ನ ಬೆಂಬಲಿಸಲು ಪ್ರಾರಂಭಿಸಲಾಗಿದೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದಿಂದ ಪೋಷಕರು, ಕಾನೂನು ಪಾಲಕರು ಅಥವಾ ದತ್ತು ಪಡೆದ ಪೋಷಕರನ್ನ ಕಳ್ಕೊಂಡ ಮಕ್ಕಳನ್ನ ಬೆಂಬಲಿಸೋಕೆ ಪ್ರಾರಂಭಿಸಲಾಗಿದೆ. ಮಾರ್ಚ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತರಿಂದ ಪ್ರಾರಂಭವಾಗಿ ತಮ್ಮ ತಂದೆ ತಾಯಿ, ಕಾನೂನುಬದ್ಧ ಪಾಲಕರು, ದತ್ತು ಪಡೆದ ಪೋಷಕರು ಅಥವಾ ಉಳಿದಿರುವ ಪೋಷಕರನ್ನ ಕಳ್ಕೊಂಡಿರುವಂತಹ ಮಕ್ಕಳಿಗಾಗಿ ಭಾರತದ ಗೌರವಾನ್ವಿತ ಪ್ರಧಾನಮಂತ್ರಿಯವರು ಮೇ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಂದು ಮಕ್ಕಳಿಗಾಗಿ ಪಿಎಂ ಕೇರ್ಸ್ ಯೋಜನೆಯನ್ನ ಪರಿಚಯಿಸಿದ್ರು. ಮಗುವಿಗೆ ಇಪ್ಪತ್ಮೂರು ವರ್ಷ ವಯಸ್ಸಾಗುವವರೆಗೂ ಆರೋಗ್ಯ ವಿಮೆ, ಶಿಕ್ಷಣ ಮತ್ತು ಹಣಕಾಸಿನ ನೆರವು ಸೇರಿದಂತೆ ಸಮಗ್ರ ಆರೈಕೆಯನ್ನ ಖಾತ್ರಿಪಡಿಸುತ್ತದೆ. ಪ್ರತಿ ಮಗುವಿಗೆ ಕಾರ್ಯಕ್ರಮವು ಹತ್ತು ಲಕ್ಷದವರೆಗೆ ಆರ್ಥಿಕ ನೆರವು ನೀಡುತ್ತೆ. ಎಲ್ಲ ಮಕ್ಕಳ ಪುನರ್ವಸತಿಯು ಯೋಜನೆಯಡಿಯಲ್ಲಿ ಬೋರ್ಡಿಂಗ್ ಮತ್ತು ವಸತಿ ಯೋಜನೆಯಿಂದ ಬೆಂಬಲಿತವಾಗಿದೆ. ಶಾಲೆಗಳಿಗೆ ಪ್ರವೇಶವನ್ನು ನೀಡುವ ಮೂಲಕ ಪಿಎಂ ಕೇರ್ಸ್ ಯೋಜನೆ ಕಾರ್ಯಕ್ರಮವು ಶಾಲಾ ಶಿಕ್ಷಣಕ್ಕೆ ಸಹಾಯ ಮಾಡುತ್ತೆ. ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ಬೆಂಬಲಿಸಲು ಪ್ರೋಗ್ರಾಂ ಸಾಲದ ಪ್ರಯೋಜನವನ್ನು ನೀಡುತ್ತೆ. ಪಿಎಂ ಕೇರ್ಸ್ ಕಾರ್ಯಕ್ರಮವು ಆರೋಗ್ಯ ವಿಮಾ ರಕ್ಷಣೆಯಲ್ಲಿ ಐದು ಲಕ್ಷ ಒದಗಿಸುತ್ತೆ. ಶಾಲೆಗೆ ದಾಖಲಾದ ಪ್ರತಿ ಮಗುವಿಗೆ ಒಂದರಿಂದ ಹನ್ನೆರಡನೇ ತರಗತಿ ಕಾರ್ಯಕ್ರಮವು ಪ್ರತಿ ವರ್ಷ ಪ್ರತಿ ಮಗುವಿಗೆ ರೂಪಾಯಿ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನವನ್ನು ನೀಡುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.